ಸರ್ಕಾರ ಸ್ಕೀಮ್ ಏನ್ರ ತರ್ಬೇಕ್ರಿ, ಅದಕ್ಕೆ ಸರಿಯಾದಂಥ ದಲಾಳಿಗಳಿಗೆ ಇದಕ್ಕೆ ರೈತರಿಗೆ ಬೆಂಬಲ ಬೆಲೆ ನೀಡ್ಬೇಕ್ರಿ. ರೈತರಿಗೆ ಬೆಂಬಲವನ್ನು ನೀಡುವಲ್ರಿ.
ರೈತನಿಗೆ ಒಳ್ಳೆಯವಾದ ಬೀಜ ಯಾವುದೂ ಸಿಗುವುದಿಲ್ಲ ರೀ. ಅದರ ದೋ ನಂಬರ್ ಮಾಲ ಆಗಿರ್ತದೆ. ಹೀಗಾಗಿ ರೈತನಿಗೆ ಯೋಗ್ಯವಾದ ಬೆಲೆ ಅದಕ್ಕೆ ಸಿಗುವುದಿಲ್ಲ.
ಈ ರೈತರಿಗೆ ಐದು ಸಾವಿರದಾಗ ತೊಗೊಂಡ್ರಿ, ಮಧ್ಯವರ್ತಿಗಳು ಈಗ ಎಂಟು ಸಾವಿರಕ್ಕೆ ಅದನ್ನ ಮಾರ್ತಾರೆ ಕ್ವಿಂಟಲ್ಗೆ. ಈಗ ಮಧ್ಯವರ್ತಿಗಳ ಲಾಭ ಏನ್ರಿ, ರೈತರಿಗೆ ಲಾಭ ರೀ?
ಎಲ್ಲ ರೈತ ಬೆಳೆದಂಥ ಬೆಳೆಗೆ ಎಲ್ಲದಕ್ಕೂ ಒಂದು ಬೆಂಬಲ ಬೆಲೆ ಆದ್ರಪ್ಪ ಅಂತಾರೆ ಒಳ್ಳೇದಾಕತಿ. ಇಲ್ಲಪ್ಪ ಅಂತ ರೈತ ಎಂದೂ ಉದ್ಧಾರ ಆಗೋದಿಲ್ಲ ರೀ. ರೈತ ಸಂಕಟದೊಳಗೆ ಸಾಯುವುದಾಗತ್ತೆ.
ಅವ ಈಚೆ ಕಡೆ ಆಲೂ ಆಲೂಗಡ್ಡೆ ಹಾಕ್ತಾನಂತ, ಈಚೆ ಕಡೆ ಬಂಗಾರ ತೆಗೆದಂತ. ಬಂಗಾರ ಹೆಂಗೆ ಬರ್ತಿರದ? ಆಲೂಗಡ್ಡೆ ಹಾಕಿ ಬಂಗಾರ ತೆಗೋದು ಎಲ್ಲರೂ ನೋಡ್ರಿ, ಮತ್ತೆ ಏನು ಜಾದಿಗಿದು ಮಾಡ್ತಾನೆ ನಾವು.
ಕೃಷಿ ಉದ್ಯೋಗದಿಂದ ಅವ ಸಾಲದೊಳಗೆ ಬಂದ ಹಿಂಗಾಗಕತ್ತಾನ, ಮತ್ತೇನಿಲ್ಲ. ಇದಕ್ಕೆಲ್ಲ ಏನು ರಾಜಕಾರಣಿಗಳೇ ಹೊಣೆಗಾರ.
ಸಿದ್ದಾರೂಢ ನಮ್ಮ ಹೆಸರು, ತೆಗ್ಗಿ, ಬದಾಮಿ ತಾಲೂಕು ತೆಗ್ಗಿ.
ಧಾರವಾಡ ಊರು ಬದಾಮಿ ತಾಲೂಕು.
ಹೌದು ರೀ. ಅಲ್ರಿ, ಲಾಭ ಆಗತ್ತಂತ ಮಾಡಾಕತ್ತಿರ್ತೀವಿ, ಲಾಭ ಆಗಂಗಿಲ್ಲ ರೈತರಿಗೆ. ಎಲ್ಲ ಲಾಭ ಆಗ್ತೈತೆ ಹೇಳ್ರಿ. ಸಮಸ್ಯೆ ಬಗೆಹರೋದು ಅಂದ್ರೆ ಯಾವಾಗಪ್ಪ ಅಂದ್ರೆ ನಮ್ಮ ದೇಶದಿಂದ ಮತ್ತೊಂದು ದೇಶಕ್ಕೆ ಮಾರಾಟ ಆಗ್ಬೇಕ್ರಿ, ಅದು ರಫ್ತು ಆಗ್ಬೇಕು, ಅಂದಾಗ ಇದು ಆಗ್ತೈತಿ. ಮತ್ತು ಇಲ್ಲಿಂದ ಹಡಗ ಒಯ್ಬೇಕಾ, ಅಲ್ಲೊಬ್ರು ಕುಂತಾರಲ್ರಿ, ಹಡಗ ತೊಗೊಂಡು ಹಿಡ್ಕೊಂಡು ಕುಂದ್ರವ್ರು ಹೌತಿ ಉಗ್ರರು, ಅವ್ರ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅನುಕೂಲಕ್ಕೆ ಬೆಂಬಲ ಬೆಲೆ ಬೇಕು ರೀ. ಆಮೇಲೆ ಹೊಳ್ಳಿ ಇವರು ಸಿದ್ದರಾಮಯ್ಯನವರು ಇದು ಏನು ಮಾಡಲಿಲ್ಲ ರೈತರಿಗೆ. ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತೀವಿ ಅಂತ ಅವ್ರನ್ನ ಹೆಣ್ಮಕ್ಳನ್ನ ಮಾಡ್ಯಾರ. ಆಮೇಲೆ ಹೆಣ್ಮಕ್ಳನ್ನ ತಿರ್ಗಾಕ ಹಚ್ಚಾರ ಊರವರು. ಅದ ಫ್ರೀ ಬಸ್ಸ ರೀ, ಯಾಕೆ ಬೇಕಾಗಿತ್ತು ರೀ ಫ್ರೀ ಬಸ್? ಎಲ್ರಿ ಅದು ಆಳ ಕಾಳು ಅದಕ್ಕೆ ಯಾಕೆ ಬರಕ್ಕೆ ಹೋಗ್ತಾರೆ? ಚೈನಿ ಹೋಕಾರ ಬಸ್ ಇಲ್ಲಪ್ಪ, ಬರ್ಬೇಕಾರೆ ಬಸ್ನಾಗ ತೋರಿಸ್ತೀನಿ, ಬರೀ ದಿವಸ ಅಡ್ಡಾಡೋದು ಮಾಡ್ತಾರೆ ಹೆಣ್ಮಕ್ಳು. ಆಳಿನ ಸಮಸ್ಯೆ ಐತ್ರಿ, ಆಳಿನ ಸಮಸ್ಯೆ ಐತಿ. ಮನೆಯನ್ನಾರು ಮಾಡಿದ್ರೆ ಏನು ರಾಟ್ ನಾವು ಕೂಳ್ ಕಾಣ್ತೀವಿ, ಜಗತ್ತಿಗೆ ಕೂಳ್ ಕಾಣಿಸ್ತೀವಿ. ಏ ಅಲ್ಲಿ ಲಾಭ ಅನ್ನಂಗಿಲ್ಲ ಅನ್ನೋದಕ್ಕೆ, ಮನೆಯನ್ನಾರು ಮಾಡಿದ್ರೆ ಲಾಭ ಅನ್ನಂಗಿಲ್ಲ. ಏನಪ್ಪ ಅಂದ್ರೆ ಜೀತ ಇದ್ದಂಗೆ ನಾವು ಅಲ್ಲಿ ಕಾರಣ ಅನ್ನಕ್ಕೇನ್ರಿ, ಅದ್ರೊಳಗೆ ಲಾಭ ಇಲ್ಲ. ಹಾಂ, ಆಮೇಲೆ ಕೂಲಿಗೆ ಸಿಗಂಗಿಲ್ಲ, ಕೂಲಿಗಂತೂ ಸಿಗಂಗಿಲ್ಲ. ಮನೆಯಾರ ಮಾಡಿದ್ರೆ ಮಾಡ್ಬೋದಿಲ್ಲ ಅಂತ ಬಿಡ್ಬೋದು. ಆಮೇಲೆ ಇನ್ನೊಂದು ಏನಪ್ಪ, ಒಕ್ಕಲ್ತನ ಮಾಡ್ತಾರೆ, ಯಾರು ಹೆಣ್ಣು ಕೊಡಂಗಿಲ್ಲ. ಅವು ಒಂದು ಏನಪ್ಪ ಅಂದ್ರೆ ಒಂದು ಹತ್ತನೇತೆ ಕಲ್ತಪ್ಪ ಅಂತಂದ್ರೆ ಅವಕೋರು ಹೆಣ್ಮಕ್ಳದು ಬ್ಯಾರೇನವ್ರು. ಏ ನೌಕರಿ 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 ನೌಕರಿ
ಬಟ್ ಕನ್ಯೆ ಕೊಡೋ ಹೊತ್ನ್ಯಾಗ ಅವ್ರ ಅಂತಾರ, ಇಲ್ಲ ನಮ್ಗೆ ಹೊಲ ಇದ್ರೆ ಕೊಡ್ತೀವಿ ಅಂತ ಹೇಳ್ತಾರ ಅವ್ರು. ಆಸ್ತಿ ಇರ್ಬೇಕು, ಬಟ್
ಇಲ್ರಿ. ಅದಾರ ಅವರು ಅದಾರ, ಆಸ್ತಿ ಇದ್ದ ಆಸ್ತಿ ಇದ್ದರು ಇದ್ದರು ಕೊಡೋರು ಅದಾರ.
ಇರ್ಬೇಕಂತ ಕೇಳ್ತಾರ.
ಆಟ್ರಾಗ ಏನಪ್ಪ ಅಂತಂದ್ರೆ ಇವೇನು ಇವು ಕುರುಬರು ಜನಾಂಗ ಇರುತ್ತಲ್ಲ, ಅವ್ರು ಆಸ್ತಿ ಬೇಡ್ತಾರ.
ಹ್ಮ್ ಹ್ಮ್
ಉಳ್ಕಿದ್ದಾರೆ ಏನದಾರಲ್ಲ ಬರೀ ನೌಕರಿ.
ನೌಕರಿ ಬಿಡ್ತಾರ ಅಲ್ಲ, ನೌಕರಿ ಜೊತೆಗೆ ಆಸ್ತಿನೂ ಬೇಕಂತ ಕೇಳ್ತಾರ ಅವ್ರು.
ಈಗ ಓರಿ ಇಲ್ಲ, ಅದ್ರ ಆಸ್ತಿ ಅಂದ್ರು ಕೊಡ್ತಾರ. ಆಮೇಲೆ ಈಗೇನು ಲಿಂಗಾಯತರು ಹಿಡ್ಕೊಂಡು ಏನು ಮ್ಯಾಗ ಜಾಯ್ತದಲ್ಲ, ಬರೇ ನೌಕರಿ ನೌಕರಿ ನೌಕರಿ. ಆಸ್ತಿ ಐತಾರ, ಹೆಣ್ಣ ಕೊಡಂಗಿಲ್ಲ. ಅವು ಅಂತವು ಹೇಳಿ ತೀರ್ದಾಗೈತೆ ನಮ್ಗೆ. ಹೆಣ್ಣು ಇದ್ರು ನೋಡ್ರಿ, ಹೆಣ್ಣು ಇದ್ರು ನೋಡ್ರಿ ಅಂತ ಹೇಳ್ತಾರೆ. ಅವ ಏನು ಮಾಡಂಗಿಲ್ಲ, ಅವಾಗೇನು ತಿಳಿಯಂಗಿಲ್ಲ. ಅವಾಗ ಏನು ತಿಳಿದಿದ್ರ ಅವಾಗ ಅವಾಗ ಚಂದ ಮಾತಾಡೋದು ಗೊತ್ತಾಗಂಗಿಲ್ಲ, ಏನಿಲ್ಲ.
ಈಗ ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ
ಏನು ಮಾತಾಡ್ತಾನ್ರವ ಅವ ಯಾವಾಗ ಅವ ಇನ್ನೂ ಬೇರೆ Congress ಹಾಳಾಗಿದ್ದ ಅವರಿಂದ. ಇನ್ನು ಬೇರೆ ಯಾರು ಇತ್ತಪ್ಪ ಅಂತಂದ್ರೆ ಏನಾರ ಆಗ್ತದೆ. Congress ಅವನಿಂದ ಹಾಳಾಗ್ಯದ್ರಿ. ಅವ ಈಚೆ ಕಡೆ ಆಲೂ ಆಲೂಗಡ್ಡೆ ಹಾಕ್ತಾನಂತ, ಈಚೆ ಕಡೆ ಬಂಗಾರ ತೆಗೆದಂತ. ಬಂಗಾರ ಹೆಂಗೆ ಬರ್ತಿರದ? ಆಲೂಗಡ್ಡೆ ಹಾಕಿ ಬಂಗಾರ ತೆಗೋದು ಎಲ್ಲರೂ ನೋಡ್ರಿ, ಮತ್ತೆ ಏನು ಜಾದಿಗಿದು ಮಾಡ್ತಾನೆ ನಾವು. ಅವರಿಗೆ ದುಡ್ದಿಲ್ರಿ ಕೂಳು, ಅವರು ಉಪವಾಸ ವನವಾಸ ಬಿದ್ದಿರಂಗಿಲ್ಲ ಅವರು. ಹಾಂ, ಯಾವಾಗಲೂ ಹೊಟ್ಟೆ ತುಂಬ ತಿನ್ನೋದ್ರು, ಹಿಟ್ಟಿಟ್ಟು ರೂಪಾಯಿ ಹೊಟ್ಟಿರ್ತಾವ್ರು.
ಬರಂಗೇ ಇಲ್ಲಲ್ರಿ ಅದು. ಅದು ಅಲ್ಲ, ಏನಿಲ್ಲ. ಒಟ್ಟು ಅವ್ರಿಗೆ ಏನಪ್ಪ ಅಂತಂದ್ರೆ ಪ್ಯಾಂಟ್ ಹಾಕೋಬೇಕು, ಅಗದಿ ಚೈನಿ ಮಾಡ್ಬೇಕು, ಬೈಕ್ ಬೇಕು.
ಎ ಸಿ ಕುತ್ಕೋಬೇಕು.
ಹಾಂ, ದುಡಿಯೋದು ಬೇಡ. ಅದು ದುಡಿದ್ರೆ ಬೆವ್ರು ಹೋದ್ರೆ ಏನರ ಗೊತ್ತಾಗ್ತತಿ. ಆಮೇಲೆ ರೋಗ ರುಜಿನ ಹೋಕ್ಕವು. ಏನಿಲ್ಲ, ತಿಂದು ಕ್ಯಾಟ್ ಅಗದಿ ಕಮ್ರಿನ ತಿನ್ನೋದು, ತಿಂದು ಅಡ್ಡಾಡ್ಬಿಡು, ಶೈ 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 ಅಂದು ಹಂಗೆ ಮಾಡ್ತಾರೆ. ದುಡಿಯಾಕಂತೂ ಬರಂಗಿಲ್ಲ. ಏನು ರೈತಪ್ಪ ಬಾ ಅಂದ್ರೆ ಯಾರು ಬರಂಗಿಲ್ಲ. ಒಬ್ಬೊಂದು ಯಾವಂದ್ರ ರೈತಿನ ಏನಾಗೈತಪ್ಪ, ಯಾರೂ ಕೇಳಂಗೇ ಇಲ್ಲ. ಹಾಂ, ಜಗತ್ತಿಗೇನಪ್ಪ ರೈತರು ಮುಖ್ಯ, ಆಮೇಲೆ ಸೈನಿಕರು ಮುಖ್ಯ. ರೈತರಂದ್ರೆ ಏನು ಮರ್ಯಾದೆನೇ ಇಲ್ಲ, ಹಂಗೆ ಮಾಡಿಬಿಡ್ತಾರೆ ಎಲ್ಲಿ ಹೋದ್ರು. ಅವ್ರು ಏನು ಮಾಡ್ತಾರೆ, ಅವ್ರು ಅದರ ಲಪುಡ್ತನ ಮಾಡ್ತಾರೆ. ಅವರು ರಾಜಕೀಯ ಮಾಡ್ತಾರೆ, ಅವ್ರು ರಾಜಕೀಯ ಮಾಡಕ್ಕೆ ಮಾಡಕತ್ತಾರ ಅವರು. ಅದನ್ನು ಇದನ್ನು ಮಾಡ್ಬೇಕನ್ನೋರಲ್ಲ, ಏನರ ಒಂದು ದಾಂಡಿಗೆ ಹಚ್ಬೇಕನ್ನೋರಲ್ಲ ಅವರು. ಸುಮ್ಮ ಏನಪ್ಪ ಇಲೆಕ್ಷನ್, ಈಗ ಎಂ ಪಿ ಎಲೆಕ್ಷನ್ ಬಂದ್ವಾ, ಆ ಇಟ್ಟು ಮಾಡಿ ಹೊಲಿಗೆ ಹಿಡಿಸ್ಕ್ಯಾಟ ಅಲ್ಲಿ ಏನರ ಗಲಾಟೆ ಮಾಡಿ ಕಡಿಕ ಅಲ್ಲಿ ಇಲ್ಲಿ ಪ್ರತಿಭಟನೆ ಮಾಡಕ್ಕೆ ಹಚ್ಚಿ ಅದನ್ನ ಅಟ್ಟು ಇದನ್ನು ಮಾಡಿ ಅಲ್ಲಿ ರೋಡ್ ಬಂದ್ ಮಾಡಿರಿ, ಇಲ್ಲಿ ರೋಡ್ ಬಂದ್ ಮಾಡಿದ್ರು, ಎಲ್ಲ ಬಂದ್ ಮಾಡ್ಕೊಂಡು ಇಕ್ಕಟ್ಟ ತಿನ್ರಿ ಅನ್ನೋದು ಏನರ ಮತ್ತು ಸಿಗಂಗೆ ಇಲ್ಲ. ರೋಡ್ ಬಂದ್ ಮಾಡ್ರಿ ಎಲ್ಲಿ ಸಿಗತ್ತೆ? ನಮ್ಮ ಮಾರ ಜೊತೆ ಹೋಗೋಲ್ಲ ಅನ್ನೋರು. ಅದನ್ನ ಬಿಟ್ಟರೆ ನೋಡ್ರಿ ಎರಡು ಕಡೆ ನೋಡ್ರಿ, ಕೆಂಪು ಸಮುದ್ರದೊಳಗೆ ಎರಡು ಕಡೆ ಹಡಗ ತರ್ಬೇಕತ್ತಾರ. ಹಡಗಕ್ಕೆ ಹೋಗಲ್ದಕ್ಕೆ ನಮ್ಮ ಮೆಣಸಿನ್ಕಾಯಿ ರೇಟ್ ಕಮ್ಮಿ ಆಗಿಬಿಟ್ಟತಿ. ಅದನ್ನ ಯಾರು ಮಾತಾಡ್ತಾರೆ? ಅದು ಯಾರು ರಾಜಕೀಯದ ವ್ಯಕ್ತಿ ಮಾತಾಡ್ತಾರೆ? ಒಮ್ಮೆ ಪ್ರತಿಭಟನೆ ಮಾಡ್ಯಾರ ಇವ್ರು Congress ತರಲ್ಲಿ, ಇವರು BJP ಅವರು ಯಾರು ಮತ್ತೆ ಮಾಡ್ಯಾರ? ಯಾರು ಮಾಡಿಲ್ಲ. ಗುಣಮಟ್ಟದ ಬೆಲೆ ಅನ್ನೋಕ್ಕೇನು ಹಾಕಿರ್ತಾರ. ಈಗ ಮಳಿ ಒಂದಿಲ್ಲ, ಮಳಿ ಇಲ್ದ ಬೆಳೆ ಆಗೈತಿ. ಹಾಂ, ಏನೋ ಜಗತ್ತಿಗೆ ಅನ್ನ ಹಾಕೈತಿ ದೇವರು. ಹಾಂ, ದೇವ್ರ ಮ್ಯಾಗ ಇವ್ರಿಗೆ ನಂಬಿಕೆ ಇಲ್ಲ. ಆದ್ರೆ ಮತ್ತು ಗುಣಮಟ್ಟ ಮತ್ತು ಬೆಳೆ, ಅವು ಬೆಳೆ ನಾವು ನಾವು ಮಾಡೋದತ್ತೆ. ಮಳೆ ಆದ್ರೆ ಬೆಳೆ ಆಗ್ತದೆ. ಅದು ಬೀಜ ಕೊಡ್ತೀವಿ ಅಂತ ಹೇಳ್ತಾರೆ, ಲಪುಡ್ತನ ಮಾಡ್ತಾರೆ. ಬರೇ ಇವ್ರು ಏನು ಜವಾರಿ ಕೊಡಂಗಿಲ್ಲ. ತಮ್ಮ ಹೈಬ್ರಿಡ್ ಬೀಜ ತೋರಿ ಚಲೋ ಅದ ಚಲೋ ಅದ ಅನ್ನೋ ತಿನ್ನಕತ್ತದು. ಇಕ್ಕಟ್ಟ ಅದು ಚಲೋ ಇರ್ಲಿಕ್ಕಪ್ಪ ಅಂತ ಅದು ಅದನ್ನ ತಿಂದ್ಮೇಲೆ ಜಡ್ ಚಲೋ ಆಗ್ಬಿಡುತ್ತೆ ಜನರಿಗೆ. ಇಲ್ರಿ, ಆಟ ಏನಪ್ಪ ಬಂದಾಗ ಏನು ಆಕ್ಷನ್ ಬಂದ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತಾರ, ಮತ್ತೆ ಏನು ಮಾಡಂಗಿಲ್ಲ. ಅವರು ತಲೆ ತೊಗೊಂಡು ಮಾಡಿದ್ರೆ ಏನರ ಬದುಕ್ತಾರ, ಎಲ್ಲ ಜಗತ್ತು ಇದಾಗ್ತತಿ. ಅದನ್ನ ಮಾಡಂಗಿಲ್ಲ. ಬರೀ ಏನಪ್ಪ ಅಂದ್ರೆ ಏನು ಅವ್ರ ಕೆಲಸನೇ ಬೇರೆ, ರೊಕ್ಕದ ದೊಡ್ಡ ಅವ್ರ ಕೆಲಸ.
ಅದ ಅರವತ್ತು ಮಾಡಿದ್ದು ಕಾಯಿ ಮೂವತ್ತು ಹಾಕ್ತಾರೆ ನೋಡು, ಇಷ್ಟು ಹಾಕ್ತಾರೆ ನೋಡು. ಹೆಂಗೆ ಮಾಡೋಣ ನಾವು? ಸರ್ಕಾರಕ್ಕೆ ಅರ್ಧಕ್ಕರ್ಧ ಕಮ್ಮಿ ಮಾಡ್ತಾರೆ. ರೈತ ಏನು ಮಾಡ್ಬೇಕು? ರೈತ ಬೆನ್ನಲ್ಲಿ ಬೆಂತ ಮ್ಯಾಗ ಮ್ಯಾಗ ಹೇಳ್ತಾರೆ, ರೈತನ ತುಳುಕ್ತಾರೆ.
ದೇಶದ ಬೆನ್ನೆ.
ರೈತರಪ್ಪ ಅಂತಂದ್ರೆ ಬಿಸಿಲಿಗೆ ಅದಕ್ಕೆ ಹೋಗಿ ತ್ರಾಸ ಆಗ್ತತಿ, ಮತ್ತು ತ್ರಾಸ ಆದಮೇಲೆ ಹೇಳ್ತಾರೆ ಅವರು. ಆದ್ರೆ ಮತ್ತು ಬೆಲೆ ಸಿಗಲಿಕ್ಕಪ್ಪ ಅಂದ್ರೆ ಏನು ಮಾಡ್ಬೇಕು? ಈಗ ಮನ್ಯಾಗ ಮುದುಕ್ರು ಅಂತ ಇರ್ತಾರೆ, ಆಮೇಲೆ ಮಕ್ಳು ಇರ್ತಾವೆ, ಮತ್ತು ಎಲ್ಲ ನಮ್ಮ ಖರ್ಚು ಹೋಗ್ಬೇಕಲ್ರಿ. ಮತ್ತು ಅದಕ್ಕೆ ಅವರು ತ್ರಾಸಾಗಿ ಹೇಳ್ತಾರೆ ಅವರು.
ಸೊ ವೈಜ್ಞಾನಿಕ ಬೆಲೆ ಬಂದ್ರ
ಹಾಂ, ಅಲ್ಲಿ ಬೇಕಾರೆ ಅದು ವೈಜ್ಞಾನಿಕ ಬೆಲೆ ಬೇಕು, ರಫ್ತು ಆಗ್ಬೇಕು ಬೇರೆ ಕಡೆ ಅಂದಾಗ ನಮಗೆ ಉದ್ಧಾರ ಆಗ್ತತಿ ಏನ್ರ.
ತಪ್ಪ.
ಮತ್ತು ಈಗ ಉಳ್ಳಾಗಡ್ಡಿ ಬೇರೆ ಕಡೆ ರಫ್ತು ಮಾಡಿದ್ರೆ ಯಾಕೆ ಕಡಿಮೆ ಆಗ್ತದೆ, ಬೆಲೆ ಕಡಿಮೆ ಆಗ್ತದಿಲ್ಲ. ಮತ್ತು ಇವರು ರಫ್ತು ಮಾಡಕ್ಕೆ ತಯಾರಿಲ್ಲ. ಹಾಂ, ಅಲ್ರಿ, ಜೀರೋ ಅನ್ನೋಕೇನು ಭರ್ಜರಿ ಉಳ್ಳಾಗಡ್ಡಿ ಅದಾವ್ರಿ. ಆ ಉಳ್ಳಾಗಡ್ಡಿ ಮುಂದಕ್ಕೆ ಕಳ್ಸಕ್ಕೆ ತಯಾರಿಲ್ಲ ಅವ್ರು, ಇಲ್ಲೇ ಕೊಳಿಸ್ಕೋತಾರೆ ಅವರು. ಮಧ್ಯವರ್ತಿಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ಎಲ್ಲಾರು ಕೂಡ ಮಾತಾಡ್ಕೊಳ್ತಾರೆ, ಏ ಅದಕ್ಕಿಂತ ಹೆಚ್ಚಿಗೆ ಹಾಕೋದು ಬೇಡ ಅಂತ ಇಟ್ಕೊಂಡು ಕುಂದಿರ್ತಾರೆ ಅವರು. ಓದಿಡ್ತಾರೆ ಅವರು, ಓದಿಟ್ಕೊಂಡು ಮತ್ತು ತಮ್ಗೆ ಯಾವಾಗ ಅದು ಆಗ್ತದೆ ಅವಾಗ ಮಾರ್ಕೊಂಡ್ಬಿಡ್ತಾರೆ. ರೈತರಿಗೆ ಹಂಗೆ ಇಟ್ಕೊಳಕ್ ಆಗಂಗಿಲ್ಲ. ರೇಟ್ ಜಂಪ್ ಆದಾಗ ಮಾರ್ತಾರೆ ಅವರು, ಮತ್ತು ಅದಕ್ಕೆ ಮಾಡ್ತಾರೆ ಅವರು.
ಈಗ ನೋಡ್ರಿ, ಕಳೆದ ವಾರದಿಂದ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಇತ್ತು ರೀ. ಈಗ ಇಷ್ಟು ಮಾಲ್ ಇತ್ತು ರೀ. ಈಗ ರೇಟ್ ಜಂಪ್ ಆಗೈತಿ, ನಲ್ವತ್ತು ಸಾವಿರ ಮಟ್ಟ ಬಂದೈತಿ. ಅದರಲ್ಲಿ ಅವ್ರು ಇಪ್ಪತ್ತು ಸಾವಿರ ತೊಗೊಂಡಂತಾರು ಮಧ್ಯವರ್ತಿಗಳು ಈಗ ತೊಗೊಂಬಂದು ಅವರೇ ವಾಪಸ್ ಹೆಚ್ಚಾಗತ್ತೆ ರೇಟಿಗೆ.
ಅದನ್ನು ಮತ್ತೆ ಈಗ ಉಳಿದ ರೈತರು ಏನು ಮಾಡ್ಬೇಕ್ರಿ? ಅವರ ಮಧ್ಯವರ್ತಿಗಳು ಮಾಲ್ ತೊಗೊಂಡಿದ್ದ ಮತ್ತೆ ಹೊಳ್ಳಿ ತೊಗೊಂಬಂದು ರೇಟ್ ಜಂಪ್ ಆದಾಗ ಅವ್ರು ತಂದು ಹಚ್ತಾರ ಮಾಲ್ಗಳನ್ನು. ಕಡಿವಾಣ ಹಾಕ್ಬೇಕ್ರಿ ಸರ್ಕಾರ. ಸರ್ಕಾರ ಸ್ಕೀಮ್ ಏನ್ರ ತರ್ಬೇಕ್ರಿ ಅದಕ್ಕೆ. ಸರಿಯಾದಂಥ ದಲಾಳಿಗಳಿಗೆ ಇದಕ್ಕೆ ರೈತರಿಗೆ ಬೆಂಬಲ ಬೆಲೆ ನೀಡ್ಬೇಕ್ರಿ. ರೈತರಿಗೆ ಬೆಂಬಲವನ್ನು ನೀಡುವಲ್ರಿ. ಈಗ ಮಿರ್ಚ್ ಉಳಿದಕ್ಕಿಷ್ಟು ಮಳೆ ಆಗಿಲ್ಲ, ಏನಿಲ್ಲ ರೀ. ನೋಡಿದ್ರೆ ಇಷ್ಟೆಲ್ಲ ರೈತರಿಗೆ ಸಂಕಷ್ಟವನ್ನು ರೈತರು ಯಾರು ವಿಚಾರ ಮಾಡಲ್ರಿ. ಅದೇ ರೀ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಆತಂದ್ರೆ ದಿವಸ ಪೇಪರ್ಗೆ ನ್ಯೂಸ್ಗೆ ಕೊಡ್ತಾರೆ. ಈಗ ನೀವು newspin ಆ್ಯಪ್ ನೀವು ಒಬ್ಬರು ಬಂದಿದ್ದೀರಿ, ಈಗ ಉಳಿದವರು ಯಾರು ಬಂದಿದ್ದಾರೆ? ಪ್ರತಿಯೊಬ್ಬರು ಟಿ ವಿ ನೈನ್ದವರು ಎಲ್ಲರೂ ಪಬ್ಲಿಕ್ ಆ್ಯಪ್ನವರು. ಆವಾಗ ಏನು ಮಾಡ್ತಾರೆ, ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಆದಾಗ ದಿವಸ ಬಂದು ಏ ಮೆಣಸಿನ್ಕಾಯಿ ದರ ಹೆಚ್ಚಳ ಆಗಿದೆ ಹೆಚ್ಚಳ ಆಗಿದೆ ಅಂತೇಳಿ ಹೊಯ್ಕೋತಾರೆ. ಈಗ ರೈತರಿಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹತ್ತು ಸಾವಿರ ಆಗೈತೆ ರೀ. ಅದನ್ನು ಕಡಿಮೆ ಆದಾಗ ಯಾವ ನ್ಯೂಸ್ನವ್ರು ಬರ್ತಾರೆ ರೀ ಹೇಳ್ರಿ? ಇದು ಸರ್ಕಾರ ಮೊದಲು ಅದನ್ನ ನೋಡ್ಬೇಕ್ರಿ. ಅದ್ರೊಳಗೆ ಇವು ನ್ಯೂಸ್ನವರು ಮೊದಲು ಇವರು ಎಚ್ಚೆತ್ತುಕೊಳ್ಬೇಕು. ರೇಟ್ ಜಂಪ್ ಆದರೆ ಓಡಿ ಬರ್ತಾರೆ, ರೇಟ್ ಕಡಿಮೆ ಆದ್ರೆ ರೈತರಿಗೆ ಯಾರು ಸಂಕಷ್ಟಕ್ಕೆ ನೆರವು ಹಾಕಿ ಬರ್ತಾರೇನ್ರಿ ಇವ್ರು ನ್ಯೂಸ್ನವರು ಮೊದಲು ರೀ? ಇವರು ಬರ್ಬೇಕ್ರಿ ಮೊದಲು ನ್ಯೂಸ್ನವರು. ನ್ಯೂಸ್ ಕಡಿಮೆ ಆದಾಗ ಬರ್ಬೇಕ್ರಿ, ಜಾಸ್ತಿ ಆದಾಗೂ ಬರ್ತಾರಲ್ರಿ. ಅದೇ ಟೈಪ್ ರೇಟ್ ಬಿದ್ದಾಗೂ ರೈತರಿಗೆ ಸಂಕಷ್ಟದಲ್ಲಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ತೋರಿಸ್ಕೊಡ್ಬೇಕ್ರಿ ಇವರು. ರೇಟ್ ಜಾಸ್ತಿ ಆದಾಗ ಗ್ರಾಹಕರಿಗೆ ಹೆಂಗೆ ನೋವಾಗತ್ತೆ ಅಂತೇಳಿ ತೋರಿಸ್ತಾರೆ ರೀ. ಅದೇ ಟೈಪ್ ಇವರು ತೋರಿಸ್ಬೇಕ್ರಿ. ಈಗ ರೈತರಿಗೆ ಸಂಕಷ್ಟ ಆಗೈತಿ, ಕಡಿಮೆ ಬೆಲೆಗೆ ಮಾರೈತಿ, ನೀವು ಬೆಂಬಲ ಬೆಲೆಯನ್ನು ನೀಡಬೇಕು, ಇಲ್ಲ ಅಥವಾ ಹೊರಗೆ ರಫ್ತು ಮಾಡಬೇಕು ಇದನ್ನು ಅಂತೇಳಿ. ಮತ್ತು ಏನಿಲ್ರಿ, ಇವ್ರು ನ್ಯೂಸ್ನವ್ರು ಗಪ್ಪಿರ್ತಾರೆ. ಈಗ ನಗರ ಪ್ರದೇಶ ಅಂದರೆ ಈ ಥರ ಈಗ ರೇಟ್ ಬೆಳೆದಾಗ ರೇಟ್ ಇಲ್ರಿ, ಬೆಳೆ ಬಂದಾಗ ಈಗ ನೋಡ್ರಿ ಕಡ್ಲಿ ಇತ್ತು ರೀ ಮೊದಲು, ಅವಾಗ ಐದು ಸಾವಿರ ನಾಲ್ಕು ಸಾವಿರ ಮಾಡ್ತಾರೆ. ಈ ಕಡ್ಲಿ ಎಲ್ಲ ಖರೀದಿ ಮಾಡಿದಾರೆ ಮಧ್ಯವರ್ತಿಗಳು, ಈಗ ಎಂಟು ಸಾವಿರ ಮಾಡಿದಾರೆ ರೇಟ್ ರೀ. ಮತ್ತು ಈಗ ಮಧ್ಯವರ್ತಿಗಳಿಗೆ ಲಾಭ ಅಲ್ರಿ ಅದು. ಈ ರೈತರಿಗೆ ಐದು ಸಾವಿರದಾಗ ತೊಗೊಂಡ್ರಿ, ಮಧ್ಯವರ್ತಿಗಳಿಗೆ ಈಗ ಎಂಟು ಸಾವಿರಕ್ಕೆ ಅದನ್ನು ಮಾರ್ತಾರೆ ಕ್ವಿಂಟಲ್ಗೆ. ಈಗ ಮಧ್ಯವರ್ತಿಗಳ ಲಾಭ ಏನು ರೀ, ರೈತರಿಗೆ ಲಾಭ ರೀ? ನೀವೇ ವಿಚಾರ ಮಾಡಿರಿ. ಮಧ್ಯವರ್ತಿಗಳಿಗೆ ಲಾಭ ಆಯ್ತು ರೀ ತೊಗೊಂಡಂತಾರು, ಮಧ್ಯವರ್ತಿಗಳು ಅದನ್ನು ರಫ್ತು ಮಾಡ್ತಾರೆ ರೀ. ಅವನಿಗೆ ಮೂರು ಸಾವಿರ ಸಿಕ್ತು ಕ್ವಿಂಟಲ್ನಿಂದ. ಈ ರೈತಗೆ ಏನು ಸಿಕ್ತ್ರಿ? ಐದು ಸಾವಿರ ಒಳಗೆ ನಾಲ್ಕು ಸಾವಿರ ಕೊಡ್ತಾರೆ, ಒಂದು ಸಾವಿರ ಅವ್ನು ಗುಳಿಗುಡ್ದು ಹೊಳೆ ವಾಪಸ್ ಬೀಜ ಗೊಬ್ಬರಕ್ಕೆ ನೆಲೆ ಇರೋದಿಲ್ಲ ರೀ ಅವ್ಗೆ. ಮೊದಲೇ ಮಳೆ ಇಲ್ಲ, ಮಾಲೆಲ್ಲಿ ಹೊಂಡ್ಬೇಕ್ರಿ ಅವಂಗೆ. ಅದನ್ನು ಸರ್ಕಾರ ಮೊದಲು ಬೆಂಬಲ ಬೆಲೆ ನೀಡಿ ರೈತರಿಗೆ ಎಚ್ಚರಿಕೆ ಕೊಡಬೇಕ್ರಿ ಮೊದಲು.
ಎಲ್ಲ ಬೆಲೆಗೂ ಬೆಂಬಲವಾದಂಥ ಬೆಲೆ ನೀಡಬೇಕು. ಅಂದ್ರೆ ರೈತನಿಗೆ ಒಂದು ಸ್ವಲ್ಪ ಏನೋ ಆಗಲಿ ಸಂಕಷ್ಟಕ್ಕೆ ಸಕಾಲಕ್ಕೆ ದುಡ್ಡು ಸಿಗುತ್ತೆ. ಇಲ್ಲಪ್ಪ ಅಂತಾರೆ ಏನಾಗುತ್ತೆ, ಒಂದು ಟೈಮ್ದಾಗ ಆಮದು ಮಾಡಿ ಅವರು ರೊಕ್ಕ ಖರೀದಿ ಮಾಡಿ ಇಟ್ಕೊಂತಾರೆ ಯಾವಾಗಾರು. ಅಲ್ಲಿಂದ್ರ ಮುಂದೆ ಯೋಗ್ಯ ಬೆಲೆ ಸಿಕ್ಕಾಗ ಅವ್ರು ಏನು ಮಾಡ್ತಾರೆ, ಮುಂದೆಲ್ಲ ಕಡೆ ಡೆಲಿವರಿ ಕೊಟ್ಟು ಬರ್ತಾರೆ. ಹೀಗಾಗಿ ರೈತರಿಗೆ ಯಾವಾಗಲೂ ಯೋಗ್ಯವಾದ ಬೆಲೆ ಸಿಗುವುದನ್ನೇ ಇಲ್ಲ. ಈಗ ನೋಡ್ರಿ, ಹತ್ತನೇ ತಿಂಗಳದಾಗ ಹತ್ತು ಸಾವಿರ ರೂಪಾಯಿ ಮಾರ್ತೀವಿ ಜೋಳ. ಇವತ್ತು ಜೋಳದ ಬೆಲೆ ರಾಶಿ ನಡೆದವ್ರು ರೈತನ ಮಾಲ್ ಬಂದೈತಿ. ಈಗ ಏನು ಮಾಡ್ತಾರೆ, ಯೋ ಆ ಐದು ಸಾವಿರದಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಜೋಳ ತೊಗೊತಾರೆ. ಕಡಲೆ ಎಷ್ಟು ತೊಗೊತಾರೆ ಅವರು, ಎಂಬತ್ತು ಸಾವಿರ ತನಕ ಮಾರ್ತಾರೆ. ನಾವು ಬೀಜಕ್ಕೆ ಕೊಂಡ್ಕೊಂಡಿವ್ರಿ. ಈ ಸದ್ಯಕ್ಕೆ ಐದು ಸಾವಿರದಿಂದ ಐದೂವರೆ ಸಾವಿರ ರೂಪಾಯಿ ಕಡಲೆ ರೇಟ್ ತೊಗೊತಾರೆ. ಎಲ್ಲಿ ರೈತರಿಗೆ ಉದ್ಧಾರ ಆಗ್ಬೇಕು ರೀ? ಇವ ರೈತರು ಯಾಕೆ ಮಾರು ಹೋಗ್ತಾರಂದ್ರೆ, ಈಗ ಮನ್ಯಾನ ಬೀಜ ಬಿತ್ತಿದ್ರೆ ನಮ್ಗೆ ಒಳ್ಳೆ ಬೆಳೆ ಸಿಗುವುದಿಲ್ಲ ಅಂತೇಳಿ ನಾವು ಕೃಷಿ ಸಂಶೋಧನೆಯೊಳಗೆ ಹೋಗಿ ಬೀಜ ತರ್ತೀವಿ ರೀ. ಆ ಬೀಜದೊಳಗೆ ಅಲ್ಲಿ ಮಿಕ್ಸ್ ಆಗಿರ್ತೈತೆ. ಈಗ ಸಾಗರ್ ಬೀಜ ತೊಗೊಂಡು ರೀ, ಜೋಳದ ಬೀಜ, ಅದ್ರೊಳಗೆ ರೂಪಾಯಿಗೆ ಎಪ್ಪತ್ತೈದು ಪೈಸಾ ಜವಾರಿ ಜೋಳ ಐತ್ರಿ, ಇಪ್ಪತ್ತೈದು ಪೈಸೆ ಏನೈತ್ರಿ ಹೈಬ್ರಿಡ್ ಮಿಕ್ಸ್ ಆಗೈತಿ. ಇದು ಇದಕ್ಕೆ ಯಾರು ಹೊಣೆಗಾರಕರಿ? ರೈತರ ಹೊಣೆಗಾರ. ರೈತಗೆ ಒಟ್ಟ
ಸರ್ಕಾರನ ಅದಕ್ಕೆ ಕಡಿವಾಣ ಹಾಕ್ಬೋದಲ್ಲ ಸರ್?
ಹೌದು, ಸರ್ಕಾರದಿಂದನೇ ಕಡಿವಾಣಕ್ಕೆ ಅವ್ರಿಗೆ ಕಂಪ್ನಿಯವ್ರಿಗೆ ಹಾಕ್ಬೇಕು ರೀ. ಸಾಗರ್ ಸೀಡ್ಸ್ನವರು ಬರೇ ರೂಪಾಯಿದಾಗ ಎಪ್ಪತ್ತೈದು ಪೈಸಾ ಇಪ್ಪತ್ತೈದು ಪೈಸಾ ಬರೀ ಹೈಬ್ರಿಡ್ ಜೋಳ ಮಿಕ್ಸ್ ಮಾಡ್ಯಾನ್ರಿ ಈಗ. ಅದನ್ನು ಯಾರ ಮೇಲೆ ಹೊಣೆ ಹಾಕ್ತಾರ? ರೈತರು ಹಿಂಗೆ ಮಿಕ್ಸ್ ಮಾಡ್ಯಾರ ಅಂತ ಹೇಳ್ತಾರೆ. ರೈತನಿಗೆ ಒಳ್ಳೆಯವಾದ ಬೀಜ ಯಾವುದೂ ಸಿಗುದಿಲ್ಲ ರೀ, ಅದರ ದೋ ನಂಬರ್ ಮಾಲ ಆಗಿರ್ತದೆ. ಹೀಗಾಗಿ ರೈತನಿಗೆ ಯೋಗ್ಯವಾದ ಬೆಲೆ ಅದಕ್ಕೆ ಸಿಗುವುದಿಲ್ಲ. ಇದರಿಂದ ರೈತ ಎಂದೂ ಉದ್ಧಾರ ಆಗಾಕೂ ತಯಾರಿಲ್ಲ. ಯಾಕೆ ಉದ್ಧಾರ ಆಗೋದಿಲ್ಲ? ಬೀಜ ಗೊಬ್ಬರ ಕೇಳಕ್ಕೆ ಹೋದ್ರಪ್ಪ ಅಂತಂದ್ರೆ ಒಂದು ಕ್ವಿಂಟಲ್ ನಾವು ಗೊಬ್ಬರ ತೊಗೋಬೇಕಂದ್ರೆ ಹದಿನೆಂಟು ಹದಿನೆಂಟು ನೂರು ರೂಪಾಯಿಗೆ ಐವತ್ತು ಕೆ ಜಿ ಕೊಡ್ತಾರೆ. ಮೂವತ್ತಾರು ಸಾವಿರ ರೂಪಾಯಿ ಆಯ್ತು, ಮೂರು ಸಾವಿರದ ಆರುನೂರು ರೂಪಾಯಿ ಗೊಬ್ಬರ ಬೆಲೆ ಆಯ್ತು. ನಾವು ಒಂದು ಚೀಲ ಜೋಳ ತೊಗೊಂಡು ಹೋದ್ರಪ್ಪ ಅಂತಂದ್ರೆ ಎಷ್ಟು ಕೊಡ್ತಾರೆ? ಮೂರುವರೆಯಿಂದ ನಾಲ್ಕು ಸಾವಿರ. ಇನ್ನುಳಿದು ನಾವು ಭೂಮಿ ಸಾಗಾವಣೆ ಮಾಡಿದ್ದೇನು, ಅದಕ್ಕೆ ಖರ್ಚು ಮಾಡಿದ್ದೇನು, ಅಲ್ಲಿಂದ ಬೇರೆ ಬೇರೆ ಹನ್ನೆರಡು ತಿಂಗಳ ದುಡಿದಿದ್ದೇನು, ಇದೆಲ್ಲ ತೆಗೆದು ಹೋಗಿ ರೈತನಿಗೆ ಏನು ಉಳಿತೈತಿ ಇದ್ರೊಳಗೆ? ಹೀಗಾಗಿ ಒಂದು ಬೆಂಬಲ ಬೆಲೆ ಸಿಕ್ಕರಪ್ಪ ಅಂತಂದ್ರೆ ರೈತರಿಗೆ ಒಳ್ಳೇದಾಕ. ಸಾಲ ಮನ್ನಾ ಏನೋ ತಮ್ಮ ತಮ್ಮ ಸಾಧನೆ ಬಂದ ಮಾಡ್ತಾರೆ ಅದನ್ನು ಅಲ್ರಿ. ಈಗ BJP ಅವ್ರದ್ದು BJP ಅವ್ರ ಸರ್ಕಾರ ಮನ್ನಾ ಮಾಡ್ಬೋದಿತ್ತಾಗ ಈ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ ಏನಾಗತ್ತೆ ಇವ್ರಿಗೆ? ಸಿದ್ದರಾಮಯ್ಯನವ್ರು ಎರಡು ಸಾವಿರ ರೂಪಾಯಿ ಕೊಟ್ಟು
ಔಷಧ ಕಂಪ್ನಿ ಭಾಳ ಅದಾರ ಸರ್, ಹೊಲ ಪಡಿದು.
ಅಲ್ರಿ. ಈಗ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತ ಮಾಡಿರಿ ನೀವು, ಇದು ಎದಕ್ಕಾಗಿ ಮಾಡಿದ್ರಿ ಇದನ್ನು? ಇದರಿಂದ ಏನು ಯೂಸ್ ಆಗತ್ತೆ? ಅವ್ರಿಗೆ ಬಸ್ಸಿಗೆ ಫ್ರೀ ಮಾಡಿದ್ರು ಅಡ್ಡಾಡ ಖರ್ಚಿಗೆ ಆಯಿತು, ಮನ್ಯಾಗ ಆರಾಮ ಎಷ್ಟು ಜೀವನ ಮಾಡ್ತಾರೆ. ಯಾರೋ ರೈತರು ಕೇಳಿದ್ರಪ್ಪ ಅಂತಂದ್ರೆ ನೀನು ನೂರಲ್ಲ ನಾಲ್ಕುನೂರು ರೂಪಾಯಿ ಕೊಡ್ತೀನಿ ಅಂದರು ರೈತರ ಕೈಯಾಗ ಕೆಲ್ಸಕ್ಕೆ ಬರುವಾರಿಲ್ಲ. ಯಾಕೆ ಬರೋದಿಲ್ಲ? ಇಂಥವೆಲ್ಲ ಉಪಯೋಗ ಇಲ್ಲ ಕೆಲಸ ಮಾಡ್ಯಾರ ಇವರು. ಉಪಯೋಗ ಇಲ್ಲ ಕೆಲಸದಿಂದ ನಮ್ಮ ರೈತರಿಗೇನೂ ಅನುಕೂಲ ಆಗಿಲ್ಲ. ರೈತರಿಗೆ ಬೆಲೆ ಏನು ಬೇಕು? ಒಳ್ಳೆಯ ಯೋಗ್ಯ ಬೆಲೆ ಬೇಕು. ಹೌದು, ಯಾವ್ದಾದ್ರು ಬೆಂಬಲ ಬೆಲೆ ಬೇಕು ರೀ. ಎಲ್ಲ ರೈ ಕಾಳು ಕಡಿಗೆ ಆಯ್ತಿಲ್ಲ, ಎಲ್ಲ ರೈತ ಬೆಳೆದಂಥ ಬೆಳೆಗೆ ಎಲ್ಲದಕ್ಕೂ ಒಂದು ಬೆಂಬಲ ಬೆಲೆ ಆದ್ರಪ್ಪ ಅಂತಾರೆ ಒಳ್ಳೇದಾಕತಿ. ಇಲ್ಲಪ್ಪ ಅಂತ ರೈತ ಎಂದೂ ಉದ್ಧಾರ ಆಗೋದಿಲ್ಲ ರೀ. ರೈತ ಸಂಕಟದೊಳಗೆ ಸಾಯುವುದಾಗತ್ತೆ. ನೇಣು ಹಾಕ್ಕೊಳೋದು ಆ ಇಶ್ಯೂ, ಅಲ್ಲೇ ಗಾಡಿ ಬಾಯಿಗೆ ಹೋಗಿ ಬೀಳೋದು ಎದರ್ಕ ಇಂಥ ಕೃಷಿ ಉದ್ಯೋಗದಿಂದ ಅವ ಸಾಲದೊಳಗೆ ಬಂದ ಹಿಂಗಾಗಕತ್ತೇನೆ, ಮತ್ತೇನಿಲ್ಲ. ಇದಕ್ಕೆಲ್ಲ ಏನು ರಾಜಕಾರಣಿಗಳೇ ಹೊಣೆಗಾರ. ಬರೀ ತಮ್ಮ ಸ್ವಾರ್ಥಕ್ಕಾಗಿ ಅದು ಎಲೆಕ್ಷನ್ ಬಂದಾಗ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಸುಳ್ಳು ಆಶ್ವಾಸನೆ ಕೊಟ್ಟು ಏನೋ ಹೇಳಿ ಹೋಗಿಬಿಡ್ತಾರೆ. ನಾವು ರೈತರು ಆಗ ಮೋರ್ ಹೋಗಿಬಿಡ್ತೀವಿ. ಹೀಗಾಗಿ ನಾವು ರೈತರು ಎಂದೂ ಉದ್ಧಾರ ಆಗೋದಿಲ್ಲ.